ವಾಕಿಂಗ್ ಹೋಗುವವರು ಮತ್ತು ಹೀಗೆ ಡಿಪೋಗೆ ಹಾಲು ಕೊಂಡೋಗುವವರೆಲ್ಲ ಭಾರಿ ಜಾಗ್ರತೆ ಮಾಡಬೇಕು. ಸಿಟ್ ಕೂತೋಣು ಕೂತೋಂಟ ಮಾತೆ ಒಳ್ತಾ ಹೋಗೋಣ. ಸೊ ಅಲ್ಲಿದ್ದು Function ಎಲ್ಲ ಎಂಜಾಯ್ ಮಾಡುವ ಬನ್ನಿ, ನೀವು ಸಹ ಹೋಗುವ. ಇನ್ನೇಂಚಿನ ಪಾನಿಪುರಿ ಉಂಡಾ? ಶುಭೋದಯ ಸ್ನೇಹಿತರೆ, ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, Ashwini Vlogsಗೆ ನಿಮ್ಗೆ ಎಲ್ಲರಿಗೆ ಕೂಡ ಸ್ವಾಗತ. ಶಂಭು ಶಂಭು ಒಂದು ಅವಸ್ಥೆ ನೋಡಿ ಫ್ರೆಂಡ್ಸ್, ನಮ್ಮ ವೆದರ್ ಇದು ಈ ರೀತಿ ನಮಗೆ ಉಂಟಲ್ಲ, ಶಿವರಾತ್ರಿವರೆಗೆ ಇರ್ತದಂತೆ. ಈ ವೆದರಿಗೆಲ್ಲ ವಾಕಿಂಗ್ ಹೋಗುವವರು ಮತ್ತು ಹೀಗೆ ಡಿಪೋಗೆ ಹಾಲು ಕೊಂಡೋಗುವವರೆಲ್ಲ ಭಾರಿ ಜಾಗ್ರತೆ ಮಾಡಬೇಕು. ವೃದ್ಧಿ ಎಲ್ಲರೂ ಕೂಡ ತುಂಬ ಆರೋಗ್ಯದಿಂದ ಇದ್ದೀರಿ, ಖುಷಿಯಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೇನೆ. ಸೊ ಇವತ್ತಿನ ವ್ಲಾಗ್ ನಮ್ಮ ಹಟ್ಟಿ ಕಡೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತು ಎಂತ ಹೇಳಿದ್ರು ಉಂಟಲ್ಲ, ತುಂಬ ವಿಶೇಷ ಉಂಟು. ಇವತ್ತೊಂದು Function ನಾನು ಹೇಳಿದೆ ಅಲ್ಲ ಮೊನ್ನೆ ವೀಡಿಯೋದಲ್ಲಿ, ಗೆಟ್ ಟುಗೆದರ್ ಎಲ್ಲ ಹೋಗ್ಲಿಕ್ಕೆ ಉಂಟು. ಹಾಗೆ ಬೆಳಿಗ್ಗೆ ಎಲ್ಲ ಸ್ವಲ್ಪ ಬೇಗ ಬೇಗ ಕೆಲಸ ಎಲ್ಲ ಮಾಡಬೇಕು, ಮತ್ತು <clears throat> ಸಂಜೆ ಹೋಗ್ಲಿಕ್ಕುಂಟು. ಅದರ ಜೊತೆಗೆ ನಿನ್ನೆ ನಾನು ಸಂಜೆ ಒಬ್ಬರ ಮನೆಗೆ ಹೋಗಿದ್ದೆ ಅಲ್ಲ, ಒಳ್ಳೆ ಮೆಣಸಿದ್ದು ಮೆಷಿನ್ ಕೊಡಲಿಕ್ಕೆ. ಅಲ್ಲಿ ನನಗೆ ಅವರು ಬೆಂಡೆಕಾಯ್ದು ಗಿಡ ಎಲ್ಲ ಕೊಟ್ಟರು, ನೆಡ್ಲಿಕ್ಕೆ ಉಂಟು ಇವತ್ತು. ಮತ್ತು ಇವತ್ತು ಗೆಸ್ಟ್ ಬರ್ತಾರೆ, ಒಂದು ಮಗು ಎಲ್ಲ ಬರ್ತದೆ, ನಿಮಗೆಲ್ಲ ತೋರಿಸ್ತೇನೆ ಆಯಿತಾ ಸಂಜೆಗೆ. ಸೊ ಈಗ ಮಾತ್ರ ತುಂಬ ಚಳಿ ಆಗ್ತಾ ಉಂಟು, ನನಗೆ ಹೋಗಿ ಚಹಾ ಕುಡಿಬೇಕು, ಮತ್ತು ಒಂದು ವಾಕಿಂಗ್ ಮಾಡಲಿಕ್ಕುಂಟು. ನೋಡಿ ಕಾಯ್ತಾ ಇದ್ದಾನೆ ವಾಕಿಂಗ್ ಹೋಗಲಿಕ್ಕೆ. ಅವನಿಗೆ ಬೆಳಿಗ್ಗೆ ಎದ್ದ ಕೂಡಲೇ ಒಂದೇ ತಲೆಯಲ್ಲಿ ಚೂರು ಎಂತ ಮಗ ಏನು ಚಹಾ ಬರ್ತು ಬರ್ಪೇನಿ ಯಾವ ಸಿಟ್ ಸಿಟ್ ಕೂತೋಣು ಕೂತೋಂಟ ಮಾತೆ ಒಳ್ತಾ ಹೋಗೋಣ ಕೂತೋಣ. ಅದ ಗುಡ್ ಬಾಯ್ ಬಂಟಿ, ಗುಡ್ ಬಾಯ್. ಏ ಹೈ ಫೈ, ಹೈ ಫೈ ಬಂಟಿ, high five Chiken good, thank you, thank you. Belt ಪತೋಣ ನಮ್ಮೋಳು ಪತೋಣ ಪೋ ಪೋ ಅಡೆ ಪೋ ಬೆಲ್ಟಿಗೆ ಬಲ ಏತೋಣ ಬೆಲ್ಟಿಗೆ ಏತೋಣ. ಗುಡ್ ಬಾಯ್ ಬಲ ಆಯ್ಸ ಬಲ ಆಯ್ಸ ಗುಡ್.
ನೋಡಿ ಅಂತೆ ಹೊತ್ತೆಷ್ಟಾಗಿದೆ ನೋಡಿ, ಎಂತ ಕಾಣೋದಿಲ್ಲ. ಇಂಥ ವೆದರಿಗೆಲ್ಲ ನೋಡಿ ಆಕ್ಸಿಡೆಂಟ್ ಆಗೋದು. ಎಷ್ಟು ಬೇಗ ಬಾಡಿ ಸಹ ಹೋಯ್ತು ಅಂತ ನಿನ್ನೆ ಅವರು ಸಂಜೆ ತೆಗೆದು ಕೊಟ್ಟದ್ದು. ಇದನ್ನೀಗ ನಾನು ನೆಡ್ಲಿಕ್ಕೆ ಹೋಗ್ತಾ ಇದ್ದೇನೆ. ಇದೊಂದು ಸೀಸನ್ ಅಂತ ರಬ್ಬರ್ ಎಲೆ ಎಲ್ಲ ಬೀಳುದು. ಅದು ಒಂದರಲ್ಲಿ ನೋಡಿ ಫುಲ್ಲು ಬಿದ್ದು ಚಿಗುರಿ ಸಾಯ್ತು. ಹೀಗೆ ಒಂದು ಬೋಳು ಹುಳಿ ಮಾಡಿದ್ದೇನೆ, ಬದನೆ. ನಿನ್ನೆ ಅಲ್ಲಿ ನನಗೆ ಬದನೆ ಕೊಟ್ಟಿದ್ರು, ಮಟ್ಟುಗುಳ್ಳದಂಥದ್ದೇ ಬದನೆ. ಅದನ್ನು ಬೋಳು ಹುಳಿ ಮಾಡಿದೆ, ದೋಸೆಗೆ ಸಾಕ್ತದೆ, ಮಧ್ಯಾಹ್ನಕ್ಕೆ ಸಾಕ್ತದೆ ಅಂತ ಹೇಳಿ. ಅದರ ನಂತರ ಬೆಂಡೆಕಾಯಿ ಸಹ ಕೊಟ್ಟಿದ್ದರು, ಒಂದು 2 ಬೆಂಡೆಕಾಯಿ ಉಂಟು, ನಮಗೆ ಇಬ್ಬರಿಗೆ ಸಾಕಾಗ್ತಿತ್ತು. ಅದಿನ್ನು ಇವತ್ತು ಸಹ ಬೇಡ, ನಾಳೆ ಸಹ ಬೇಡ. ಬೀಜ ಸಹ ಕೊಟ್ಟಿದ್ದಾರೆ ಬೆಂಡೆಕಾಯಿದು. ಮತ್ತು ಈಗ ನನಗೆ ಅಂತ ಹೇಳಿದರೆ ಅದೇ ಸಾಂಬಾರು ಮಾಡಿದೆಲ್ಲ. ಈಗ ನಾನು ವಿಡಿಯೋ ಎಡಿಟಿಂಗ್ ಮಾಡ್ತಾ ಇದ್ದೇನೆ. ಅಂದರೆ ಇನ್ನು ಇವತ್ತು ನನಗೆ ಇಡೀ ಆಗೋದಿಲ್ಲ. ನನ್ನ ಚಿಕ್ಕಮ್ಮ ಅವರೆಲ್ಲ ಬರ್ತಾರೆ ಇಲ್ಲಿಗೆ ಸಂಜೆ, ಗೆಟ್ ಟುಗೆದರ್ ಮುಗಿಸಿ ಇಲ್ಲಿಗೆ ಬರ್ತಾರೆ. ಇಲ್ಲಿಂದ ನಾಳೆ ಪುನಃ ಉಪನಯನಕ್ಕೆ ಹೋಗುದಂತೆ, ಹಾಗೆ ಅದಾಗುದಿಲ್ಲ ಮಾಡಲಿಕ್ಕೆ. ಫ್ರೆಂಡ್ಸ್, ಈಗ ನಾವು ಹೊರಡ್ತಾ ಇದ್ದೇವೆ ಇವತ್ತಿನ ಗೆಟ್ ಟುಗೆದರ್ ಫಂಕ್ಷನ್ಗೆ. ಇದು ನಮ್ಮ ಪುತ್ತೂರಿನ ಒಂದು ರಾಘವೇಂದ್ರ ಮಠದಲ್ಲಿ ಆಗ್ತಾ ಇರುವಂಥದ್ದು. ಸೊ ಗೆಟ್ ಟುಗೆದರ್ ಅಂತ ಹೇಳಿದ ಕಾರಣ ನಾನು ಸ್ವಲ್ಪ ಈಸಿ ವೇರ್ ಹಾಕ್ಕೊಂಡಿದ್ದೇನೆ, ಸಾರಿ ಎಲ್ಲ ಬೇಡ ಅಂತ ಹೇಳಿ. ನಾಳೆ ಹೇಗೆ ಸಹ ಸ್ವಲ್ಪ ಗ್ರ್ಯಾಂಡಾಗಿ ಹೋಗಬೇಕಲ್ಲ ಹಾಗೆ. ಸೊ ಅಲ್ಲಿದ್ದು Function ಎಲ್ಲ ಎಂಜಾಯ್ ಮಾಡುವ, ಬನ್ನಿ ನೀವು ಸಹ ಹೋಗುವ. ಚೊಕ್ಳೆ ಬಾಯ್ ಅಕ್ಕ, ಬಾಯ್ ಏ ಅಕ್ಕ ಬಾಯ್. ಹಸ್ಬೆಂಡ್ ಇದು ಹೊರಟಾಗಲಿಲ್ಲ, ಅಲ್ಲಿವರೆಗೆ ಸ್ವಲ್ಪ ನಮ್ಮ ವರ್ಧನಿಗೆ ನಾನು ಇದು ಹಾಕ್ತೇನೆ ಎಂತ ಹಾಳೆ, ಇಲ್ಲಾಂದರೆ ಅವನಿಗೆ ಮಲಗಲಿಕ್ಕೆ ಹಾಕಿದ ಹಾಸಿಗೆಯನ್ನೇ ತಿಂತಾನೆ ಕೂತ್ಕೊಂಡು. ತೊಂಡೆಕಾಯಿ ನೋಡಿ ನಮ್ಮ ಬಳ್ಳಿಯಲ್ಲಿ. ಬಂಟಿ ಬಾಯ್, ಬಂಟಿ ಬಾಯ್. ಪುಚ್ಚಗಳು ಬಿದೇವತಾನ
ಅವಳು ಹಾಲಿಟಿಗಳು ಎಡದಗೈ.
ಬಲ ತಗಾಯಿ. ಇಂದೇಂಚಿನ ಪಾನಿಪುರಿ ಉಂಡಾ ಮೆತ್ತೊಂದು
ಪಾನಿಪುರಿ ಇಜ್ಜಿ. ಇಂದು ಮಸಾಲೆದ ಇನ್ನು.
ವೈಕ್ ಐಕೆನಾ?
ಚಾಯ್.
ಫ್ರೆಂಡ್ಸ್, ಇದು ನೋಡಿ ಪತ್ರೊಡೆ ಸಹ ಮಾಡಿದ್ದಾರೆ ಅಂತ. ಮತ್ತು ಇದು ಪುಳಿಯೋಗರೆ. ಇದು ರಾತ್ರಿ ಊಟಕ್ಕೆ ಚಪಾತಿ ಮಾಡಿದ್ದಾರೆ. ನಾರ್ತ್ ಸೌತು ಕೋಂಬೋ ಇವತ್ತಿನ ಊಟ ರಾತ್ರಿದು. ಹಾಗೆ ಬಾರಿ ನೋಡಿದ್ದು ನಾಳೆಗೆಲ್ಲ ತರಕಾರಿ ಹಚ್ಚೋ ಕಾರ್ಯಕ್ರಮ. ನನ್ನ ಹಸ್ಬೆಂಡ್ ಪತ್ರೊಡೆ ತಿಂತಾ ಇದ್ದಾರೆ. ಮಸಾಲೆ ಪುರಿ ಪತ್ರೊಡೆ ಎಲ್ಲ ಭಾರಿ ಟೇಸ್ಟಿಯಾಗಿತ್ತು.
Friends, ಇವರು ನನ್ನ ದೊಡ್ಡಮ್ಮನ ಅಳಿಯ, ನನಗೆ ಭಾವ, ತುಂಬ ಆತ್ಮೀಯರು. ಆದ ಕಾರಣ ಈ ಒಂದು ಮ್ಯೂಸಿಕ್ ಅವರಿಗೆ ಸ್ಪೆಷಲ್ಲಿ ಪೆಟ್ಟಾಯಿತೀನಿ ಅಂತ ಹೇಳೋದು ಅವರಿಗೆ.
ಫ್ರೆಂಡ್ಸ್, ಇವರು ನನ್ನ ಭಾವ, ಕಾಸರಗೋಡು ವಸಂತ ವಿಹಾರ್ನ ಮಾಲೀಕರು, ದೊಡ್ಡ ಹೆಸರಾಂತ ಉದ್ಯಮಿ.
ನಮಸ್ಕಾರ ನಮಸ್ಕಾರ.
ಎಷ್ಟು 30, ಎಷ್ಟು ವರ್ಷದ, 30 ವರ್ಷದ ಅನುಭವಿ.
30 ವರ್ಷದಿಂದ ಜನಸೇವೆ ಮಾಡ್ತಾ ಇದ್ದೆ, ಜನಸೇವೆ ಮಾಡ್ತಾ ಇದ್ದೆ, ಸೇವೆ ಮಾಡ್ತಾ ಇದ್ದೆ.
ಕೇಳುರಿ ಮಾತಾಡಿ. ಇವರು ನನ್ನ ಮಾವ, ಚರಂಗಡವು ಅಂತ ಇರೋದು ಕಾಸರಗೋಡು ಕೇರಳದಲ್ಲಿ. ದೊಡ್ಡ ಕೃಷಿಕರು, ರಬ್ಬರ್ ಎಸ್ಟೇಟ್ ಮತ್ತೆ ಅಡಿಕೆ ಎಸ್ಟೇಟ್ ಮತ್ತೆ ಜೇನು ಕೃಷಿ, ಹಾಗೆ ಬಹಳ ರೀತಿಯ ಕೃಷಿ ಎಲ್ಲ ಮಾಡಿ ಈಗ ವಿಶ್ರಾಂತ ಜೀವನವನ್ನು ನಡೆಸ್ತಾ ಇದ್ದಾರೆ. ಆದ್ರೆ ಸಹ ಕೃಷಿ ಎಲ್ಲ ಹಚ್ಚ ಹಸಿರಾಗಿ ಕಂಗೊಳಿಸ್ತಾ ಉಂಟು. ದೀಕ್ಷೆ ನೋಡಿ ಇಲ್ಲಿ ಯಾರು, ನಾಸಿಕ್ ರಾಜ. ಹಾ, ಫೋಟೋ ನನ್ನ ಚಿಕ್ಕಪ್ಪ ನಾಸಿಕ್ ರಾಜ. ನಾಸಿಕ್ ರಾಜ ಇವರು, ನಾಸಿಕಿಗೆ ದೊಡ್ಡ ರಾಜ ನನ್ನ ಚಿಕ್ಕಪ್ಪ.
ಹಾಗೆ ಫ್ರೆಂಡ್ಸ್, ಇಲ್ಲಿ ಸ್ಟೇಜ್ ಪ್ರೋಗ್ರಾಮ್ ನಾನಾ ರೀತಿಯದು, ಮಕ್ಕಳಿಂದ ಹಿಡಿದು ಹಿರಿಯರವರೆಗೆ ಸಹ ಎಲ್ಲರೂ ಸಹ ಎಂಜಾಯ್ ಮಾಡಿದ್ದೇ ಮಾಡಿದ್ದು. ಸೊ ಅದರದ್ದು ಸ್ವಲ್ಪ ಸ್ವಲ್ಪ ಗ್ಲಿಮ್ಸ್ ನಿಮ್ಮ ಜೊತೆಗೆ ನಾನು ಶೇರ್ ಮಾಡಿದ್ದೇನೆ, ನೋಡಿ ನಿಮಗೆ ಸಹ ತುಂಬ ಖುಷಿ ಆಗ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಫ್ರೆಂಡ್ಸ್, ಇವರು ನನ್ನ ದೊಡ್ಡಮ್ಮನ ಎರಡನೇ ಅಳಿಯ.
Thank you so much for the beautiful.
ಹಾಯ್ ಮನ್ಸ್ಗಾನಿ. ಈ ಒಂಜಿ ಬತ್ತನ ಎಂಚ ಆತ ಅಂದ್ ಟೀಮ್ ಒಂದು ನಮ್ಮ.
ಟೀಮ್ ಪುಂಜರು ಮಂದಿ ಹರಿಯಾಣ.
ಹಾ, ಹರಿಯಾಣ.
ಅಶ್ವಿನಿ ಅಕ್ಕನ.
ಅಂದ್ ಅಂದ್ ಗೊತ್ತೇಂಗ್ ಅಂದ್ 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 ಇಂಗಳು.
ದೇವರೊಂದು ಝೂಮ್ ಮಾಡಿ.
ಹೌದೌದು, ನಂಗೆ ಭಾರಿ ಖುಷಿ ಆಗುದು. ಓ.
ಏನ್ ಎಡಮಂಗ್ಲದೆ ಪ್ರಜ್ವಲ್ ಪ್ರಸನ್ನ ಗೊತ್ತ.
ಹಾ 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 ಹಾ.
ನೇಬರ್ಸ್ ನಮ್ಮ ಟೀಮ್. ಅಲ್ಲ, ಇವ್ರದ್ದು ಯೂಟ್ಯೂಬ್ ಚಾನಲ್.
ಪ್ರಜ್ವಲ್ ಅಂತ ಎಂಕೊಂಜಿ ಏಪಲ ಕಮೆಂಟ್ ಅಂತ ಅಂದ್ ಅಂದ.
BS ಗೊತ್ತಾನೆ.
ಓ.
ಟೀಮ್ ಪುತ್ತೂರು
ಸಾವಿರದ ಹೋಳಿಗೆ.
ಎಲ್ಲದನ ದೊಡ್ಡಮ್ಮ ನೋಡಿ ಇಲ್ಲಿ ಊಟ ಆದ್ಮೇಲೆ ಎಂತ ಮಾಡ್ತಾ ಇದ್ದಾರೆ ಅಂತ. Super, thank you, thank you.